ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹಾವೇರಿ ತಾಲೂಕಿನ ರೈತರು ಬೆಳೆದ್ವಿ. ಅವರು ಬೆಳೆಯುವಂಥದ್ದು ಏನಪ್ಪ ಅಂತಂದ್ರೆ, ಅವ್ರದ್ದು ವರದಾ ನದಿ ದಂಡೆ ಮೇಲೆ ಇರೋದ್ರಿಂದ ಇಲ್ಲಿ ಏನಾಗುತ್ತೆ ಅಂದ್ರೆ, ಒಂದೊಂದು ಸಂದರ್ಭದಲ್ಲಿ ತಿಂಗಳಗಟ್ಟಲೆ ಅವರ ನದಿಯ ನೀರು ಅವರ ಹೊಲದಲ್ಲಿ ಬರುತ್ತೆ. ಈ ಸಂದರ್ಭದಲ್ಲಿ ಅವರು ವಾರ್ಷಿಕ ಬೆಳೆಗಳನ್ನು ಯಾವ್ದು ಬೆಳೆದ್ರೆ ನಮಗೆ ಶಾಶ್ವತವಾಗಿ ಗಿಡ ನಿಲ್ಲುತ್ತೆ, ಶಾಶ್ವತವಾಗಿ ನಮಗೆ ಲಾಭ ಸಿಗುತ್ತೆ, ಶಾಶ್ವತವಾಗಿ ನಮಗೆ ಆದಾಯ ಸಿಗುತ್ತೆ ಅನ್ನೋದು ಅವ್ರದ್ದು ಪ್ರಮುಖವಾದ ಸಮಸ್ಯೆ. ಹಾಗಾಗಿ ಅವ್ರು ಏನು ಮಾಡ್ಕೊಂಡ್ರು, ತೆಂಗು ಹಚ್ಕೊಂಡ್ರು, ಗಿಡ ನೀರು ಬಂದಾಗ ಕೆಟ್ಟೋಯ್ತು. ಹೀಗೆ ಹಲವಾರು ಒಂದೊಂದು ಪ್ರಯೋಗ ಮಾಡ್ಕೊಂಡು ಹೋದಾಗ ಅವ್ರು ಸಕ್ಸಸ್ ಆದ್ದು ಈ ತಾಳೆ ಮರ. ಈ ತಾಳೆ ಮರ ವರ್ಷಗಟ್ಟಲೆ, ಒಂದು ತಿಂಗಳಗಟ್ಟಲೆ, 15 ದಿವ್ಸಗಟ್ಟಲೆ ನೀರು ನಿಂತರೂ ಅದು ಯಾವುದೇ ಕೆಡಲ್ಲ. ಜೊತೆಗೆ ಅವರು ಬೆಳಿತಿರೋ ಈ ಮಣ್ಣಿನ ಒಂದು ಗುಣಧರ್ಮ ಅಂತ ಹೇಳ್ಬೋದು ಅಥವಾ ಈ ಮಣ್ಣಿನ ಇದು ಅಂತ ಹೇಳ್ಬೋದು, ಗೊತ್ತಿಲ್ಲ. ಅದು ಅವರು ಹಚ್ಚಿದ ಒಂದು 3 ವರ್ಷದಲ್ಲಿ 5, 10, 15, 20, 25 kg ಹೀಗೆ ಸುಮಾರು ಎಷ್ಟಂದ್ರೆ 1 ಕ್ವಿಂಟಲ್ವರೆಗೆ ಒಂದೊಂದು ಗೊನೆ ಸಿಗುತ್ತೆ. ಅಂಥ ಗೊನೆನ ಇಲ್ಲಿ ಟ್ರ್ಯಾಕ್ಟ್ರೆಲ್ಲ ನಾವು ನೋಡ್ಬೋದು. ಒಟ್ಟಾರೆ ಹೇಳ್ಬೇಕಪ್ಪ ಅಂದ್ರೆ ಅವರು ವಾರ್ಷಿಕ ಬೆಳೆನ ಒಂದು ತಿಂಗಳಿಗೆ 1 ಲಕ್ಷವರೆಗೆ ಆದಾಯ ಪಡೆಯುವಂಥ ಈ ಬೆಳೆ. ಈ ಬೆಳೆಯ ಮಾಹಿತಿ ಸಂಪೂರ್ಣವಾಗಿ ನೀವು ವಿಡಿಯೋ ನೋಡಬೇಕಪ್ಪ ಅಂದರೆ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ದಿನನಿತ್ಯ ಬಳಸುವಂಥ ಅಡುಗೆ ಎಣ್ಣೆ ಯಾವುದಪ್ಪ ಅಂತಂದ್ರೆ ಅದು ಫಾರ್ಮ್. ಅದು ಫಾರ್ಮ್ ಯಾವ ಥರ ನಾವು ಬೆಳಿತೀವಿ, ಅದು ಎಲ್ಲೆಲ್ಲಿ ಬೆಳೀತಾರೆ, ಮತ್ತು ಅದು ಮಾರ್ಕೆಟ್ ಯಾವ ಥರ ಇರುತ್ತೆ, ಆ ಮಾರ್ಕೆಟ್ ಆ ಗಿಡಕ್ಕೆ ಏನಂತ ಹೆಸರು ಇಡ್ತಾರೆ, ಆ ಗಿಡದ ಹೆಸರು ಏನು, ಆ ಗಿಡದಿಂದ ಎಷ್ಟು ಕ್ವಿಂಟಲ್ ಬರುತ್ತೆ, ಅಂದ್ರೆ ವರ್ಷ ಪೂರ್ತಿ ಗಿಡ ನೆಟ್ಟ ನಂತರ, ಅದು ಸಸಿ ನೆಟ್ಟ ನಂತರ ಎಷ್ಟು ದಿನಕ್ಕೆ ಅದು ಬೆಳೆ ಸಿಗುತ್ತೆ, ಜೊತೆಗೆ ಅದು ಸಾಲಿನ ಸಾಲ ಯಾವ ಥರ ಮಾಡ್ಕೊತಾರೆ, ಜೊತೆಗೆ ಮಾರ್ಕೆಟ್ ಯಾವ ಥರ ಮಾಡ್ತಾರೆ, ಅದು ಒಂದು ಸಾರಿ ನಾಟಿ ಮಾಡಿದ ನಂತರ ಎಷ್ಟು ವರ್ಷದವರೆಗೆ ಇಳುವರಿ ಬರುತ್ತಾ ಅಂತ ನಾವು ಇವತ್ತು ತಾಳೆ ಬೆಳೆದಂಥ ಬೆಳೆಗಾರ ಜೊತೆ ನಾವು ಮಾತಾಡ್ಕೊಂತ ಹೋಗೋಣ. ಅವ್ರ ಹೆಸರು, ಅವರೆಲ್ಲ ಸಹ ಕೇಳೋಣ. ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಮಹಾದೇವಪ್ಪ ನಿಂಗಪ್ಪ ಕಡಿಪೇರ್ ರೀ.
ಈಗ ನೀವು ತಾಳೆ ಬೆಳೆ ಹಾಕಿರಿ, ಎಷ್ಟು ಎಕರೆ ಹಾಕಿ?
ಹ್ಞೂ ರೀ. 11 ಎಕರೆ ಐತ್ರಿ ಸದ್ಯ ಹೊಲ ಕೊಡೋದು.
11 ಫಲ ಕೊಡೋದು.
ಹ್ಞೂ.
ಈ ತಾಳೆ ಬೆಳೆ ಹಾಕ್ಬೇಕಂತ ಯಾಕೆ ಅನ್ಸುತ್ತೆ?
ಹಗಲೆಲ್ಲ ಹೊಳಿ ಬರೋ ಏರಿಯಾ ರೀ ಅದು.
ಹ್ಮ್
ನಮ್ಗೆ ಆಳಿಂದು ಪಾಳಿಂದು ಭಾಳ ತೊಂದರೆ ಆಗ್ತಂತ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಇದು ಫ್ಲಡ್ ಏರಿಯಾ ಆಗೋದಕ್ಕೆ ತಾಳಿ ಬೆಳಿಬೇಕಂತಂದು ಅಲ್ಲಿ ನಿರ್ಧಾರ ತಗೊಂಡು ತಾಳಿ ಹಚ್ಚಿದ್ವಿ.
ಹ್ಮ್ ಹ್ಮ್. ಈ ಅಂದ್ರ ಈ ನದಿ ದಂಡೆ ಅಂದ್ರ ವರದಾ ನದಿ ದಂಡೆ ಅಲ್ಲ?
ಹಾಂ, ವರ್ಧನ್.
ಹೌದು. ಈ ನೀರು ಒಂದೊಂದ್ಸರಿ ತಿಂಗಳಗಟ್ಲೆ ವಾರಗಟ್ಲೆ ಇರುತ್ತೆ ಹೊಲ್ದಾಗ.
ಹ್ಞೂ. 15-20 ದಿನ ಅಂಕರು ಹೊಳಿ ಬಂದು 20 ದಿನ ನಿಂತ್ಕೊಂತೈತಿ.
20 ದಿನ ಬಂದ್ರು ಈ ಗಿಡ ಕೆಡಲ್ಲ.
ಗಿಡ ಕೆಡದಲ್ರಿ, ಗಿಡ ಕೆಡದಲ್ಲ. ಬೆಳ ಆವಾಗಿನ ಗೊನಿ ಆಟ ಹೊಕ್ಕವು, ಮತ್ತೆ ಹೊಳ್ಳಿ ಅದು ಆರ್ಕಿ ಬರುತ್ತೆ, ಮತ್ತೆ ಗೊನಿ ಹಾಕೋದಲ್ರಿ ಅದು.
ಹ್ಮ್ ಹ್ಮ್ ಹ್ಮ್. ಮತ್ತೆ ಗೊನೆ.
ಹಾಂ, ಏನು ನಾವು ಹೊಸ್ದಾಗಿ ಮಾಡ್ಬೇಕು ಅನ್ನೋದಿಲ್ಲ, ಏನಿಲ್ಲ ಅಲ್ರಿ.
ಇದು ಅಂದ್ರೆ ಮೊದ್ಲ ನೀವೆಲ್ಲ ಮೆಕ್ಕೆಜೋಳ, ಸೂರ್ಯಕಾಂತಿ ಈ ತರ ಬೆಳಿತಿದ್ರಿ?
ಕಬ್ಬು, ಮೆಕ್ಕೆಜೋಳ ಇನ್ನಿತರ ಎಲ್ಲ ಬೆಳೆದವ್ರಿ. ಎಲ್ಲ ಬೆಳೆದ್ರು ಕೂಡ ಅದು ಅನಾನುಕೂಲ ಭಾಳ ಆಗಿ ನಿಂತು ಹೊಳಿದ್ದ.
ಅದ
ಹೊಳಿ ನಾವು ಫ್ಲಡ್ ಏರಿಯಾ ಇರೋದಕ್ಕೆ ಕಾಡ ಬೇಡ ಬೇಡ ಅಂದು ಅದ್ರಾಗ ಬರ್ಬರ್ತಾ ಆಳಿಂದ ಒಂದು ತೊಂದ್ರಿ, ದುಡಿಯೋದಿಲ್ಲ.
ಅದಕ್ಕೆ ಬೇಡ ಬೇಡ ಇದು ಇಷ್ಟು ನಾವೇನೋ ಇದೊಂದು ವಾರ್ಷಿಕ ಬೆಳೆ ಆಗ್ಬಿಡುತ್ತೆ.
ಹಾ.
ಒಂದು ಸರಿ ನೀವು ನಾಟಿ ಮಾಡಿದ್ರೆ ಎಷ್ಟು ವರ್ಷದವರೆಗೆ ಇದು ಫಲ ಕೊಡ್ಬೋದಂತ ನಿಮ್ಮ
ಫಲ ಈ ಗಿಡ ಸಸಿ ಹಚ್ಚಿಂದ 3 ವರ್ಷಕ್ಕೆ ಫಲ ರೀ ಅದು.
ಸಸಿ ಹಚ್ಚಿನ 3 ವರ್ಷದ ಫಲ.
3 ವರ್ಷಕ್ಕೆ ಫಲ.
ಅಲ್ಲಿಂದ ಎಷ್ಟು ವರ್ಷ ಸಿಗುತ್ತೆ ನಿಮ್ಗೆ?
65 ವರ್ಷ.
65 ವರ್ಷ.
ಹಾ.
ಹಂಗಂದ್ರೆ ಒಂದು ತಲೆಮಾರ ನಾವು ಅದು ಲಾಭ.
ಹೌದೌದು. ಹಾ, ಒಂದು ತಲೆಮಾರ ರೀ.
ಈಗ ಸಸಿ ಎಲ್ಲಿಂದ ತಂದ್ರಿ?
ತೋಟ ಕೃಷಿ ಆಫೀಸ್ ಅವರ ಕೊಡ್ತಾರೆ ಫ್ರೀ.
ಅಂದ್ರೆ ಇವರು ತಾಳೆ ಬೆಳೆಗಾರರ ಇವರು ಕೊಡ್ತಾರೆ.
ತಾಳೆ ಬೆಳೆಗಾರ ಕೊಡ್ತಾರೆ.
ನೀವು ಎಲ್ಲಿಂದ ತಂದ್ರಿ?
ಹ್ಮ್. ನಮ್ಗೆ ಸೀದಾ ಹೊಲಕ್ಕೆ ತಂದು ಇಳಿದು ಹೊಳಿ ಹೋಗ್ತಾರೆ ಅವ್ರು. ಅವರ ಇಳಿ ಹೋಗ್ತಾರ.
ಅವರ ಬಂದು ಇಲ್ಲಿ ಏನಾದ್ರೂ ಒಂದು ಸಸಿಗೆ ದುಡ್ಡು
ಹಾ. ಒಂದು ಸಸಿ ಇಷ್ಟು ದಿನ ದುಡ್ಡು ಇಸ್ಕೊಂಡಿದ್ದಿಲ್ರಿ. ಈಗ ಒಂದು 6 ಎಕರೆಕ ಮತ್ತೆ ತರಿಸಿದ್ವಿ, ಸಸಿಗೆ 10 ರೂಪಾಯಿ ಇಸ್ಕೊಂಡಾರ.
ಸಸಿಗೆ 10 ರೂಪಾಯಿ ಇಸ್ಕೊಂಡ್ರೆ ಅಂದ್ರೆ ಮೊದ್ಲೇ ಅದನ್ನ ಪ್ರಮೋಟ್ ಮಾಡ್ಬೇಕಾಗಿತ್ತು.
ಬೇಡಿಕೆ ಇದ್ದಿದ್ದಿಲ್ಲ, ಹಚ್ರಿ ಹಚ್ರಿ ಅಂತ ಬರೋರು. ಈಗ ಅದ್ರ ಬೇಡಿಕೆ ಇರೋದ್ರಿಂದ ಸ್ವಂತ ಅವ್ರು ಖರೀದಿ ಮಾಡ್ಕೊಂಬರೋದು 211 ರೂಪಾಯಿ ಐತಂತ್ರಿ ಅದು. ಈ ನಮಗ್ ರೈತರಿಗೆ ಇದಾಗ್ಲಿ ಅನ್ನೋದು ಬರೀ 10 ರೂಪಾಯಿ ಹೇಳಕತ್ತಾರ ಅವ್ರು.
ಅವರು ಸಬ್ಸಿಡಿ ಮುಖಾಂತರ ನಮಗ ಫ್ರೀ ಕೊಡೋ ಬದ್ಲಿ ಈಗ ಒಂದು ಜವಾಬ್ದಾರಿ ಬರ್ಲಿ ರೈತರಿಗೆ ಅಂತೇಳಿ.
ಹಾ, ಸಬ್ಸಿಡಿ ಮೂಲಕ ತಕೊಂತಾರ. ಈ ಈ ರೈತರು ತಗೊಂಡ್ರು ಮನುಷ್ಯರಿ ಮಾಡಿ ಹಚ್ಚೋದಿಲ್ಲ, ಹಂಗ ಒಣಗಿಸ್ಬಿಡ್ತಾರ. ಆ ಕಾರಣಕ್ಕೆ ಈಗ ದುಡ್ಡು ಮಾಡಾಕತ್ತಾರ.
ಎಷ್ಟು ಎಕರೆ ಅಂದ್ರೆ ಒಂದ್ ಎಕರೆಗೆ ಎಷ್ಟು ಸಸಿ ಕೊಡುತ್ತೆ?
ಹಾ, 58ರಿಂದ 60 ತೆಗಿ ಎಷ್ಟಾರ. ಹಾ, 60 ತೆಗಿ.
58ರಿಂದ 60 60 ತೆಗಿ ರೀ. ಈಗ 60 ತೆಗಿಗೆ 10 ರೂಪಾಯಿದಂಗೆ ನೀವು ನಾಟಿ ಮಾಡ್ತೀರಂದ್ರ ಸಾಲಿನ ಸಾಲು ಹಗಲ ಉದ್ದ
ಹಾ, ಹ್ಞೂ ರೀ. ಸಾಲದ ಸಾಲ 30 ಫುಟ್, ಗಿಡದ ಗಿಡದ್ರ 30 ಫುಟ್.
ಅಂದ್ರೆ ಚಕ್ ಚೌಕ ಆಗಿರುತ್ತೆ, ಜಿಗ್ಜಾಗ್ ಶೈಲಿ.
ಜಿಗ್ಜಾಗ್. ಹ್ಮ್.
ಈ ಜಿಗ್ಜಾಗ್ ಶೈಲಿನ ಅಂತ ಯಾಕೆ ಆಯ್ಕೆ ಮಾಡ್ಕೊಂಡ್ರ?
ಸೀದಾ ಆದ್ರೆ ಅದು ನೆರಳು ಭಾಳ ಬಡಿತೈತಿ, ಅದಕ್ಕೆ ಫಲ ಕಡಿಮೆ. ಜಿಗ್ಜಾಗ್ ಆದ್ರ ಬಿಸಿಲು ನೆರಳು ಕುಡಿಯೋ ಬಡಿತೈತಿ.
ಎರಡು ಕಡೆಯಿಂದ ಬಿಸಿಲು ಸಿಗುತ್ತೆ.
ಹೌದು, ಹೆಂಗ್ ನೋಡಿದ್ರು ಮೂಲಿ ಮ್ಯಾಗ ಸಾಲ ಕಾಣಬೇಕು, ಒಂದ ನೀಟ್ ಸಾಲ ಕಾಣಂಗಿಲ್ಲ.
ಪೂರ್ವ ಕಡೆ ಬಂದಾಗ ಸೂರ್ಯ ಈ ಕಡೆ ಬಂದಾಗ ನೆರಳು ಇನ್ನೊಂದು ಗಿಡದ ಮೇಲೆ ಬೀಳಬಾರ್ದು, ಪೂರ್ವ ಕಡೆ ಪಶ್ಚಿಮ ಕಡೆ ಬಂದಾಗ ಅದೇ
ಹಾ, ಬರ್ಬೇಕು ಬರ್ಬೇಕು. ಹಾ, ಏಕನ ಬಿಸಿಲು ಗಾಳಿ ಅನ್ನಂತ ಏನೈತಲ್ಲ ಅಷ್ಟು ಅದಕ್ಕೆ ಬಡಿತೈತಿ.
ಅದೇ ಉದ್ದೇಶಕ್ಕೆ ಜಿಗ್ಜಾಗ್ ಶೈಲಿ.
ಹೌದು, ಜಿಗ್ ಜಾಗ್ ಹಚ್ತಾರ ಅವ್ರು.
ಈಗ ಒಂದು ಗಿಡ ಸಸಿ ನಾಟಿ ಮಾಡ್ತೀರಿ, ಆವಾಗ ಏನ್ ಗೊಬ್ಬರ ಕೊಡ್ತೀರಿ, ಮುಂದೇನ್ ಗೊಬ್ಬರ ಕೊಟ್ಕೊಂತ ಹೋಗ್ತೀರಿ?
ಹ್ಞೂ ರೀ. ಸಸಿ ಹಚ್ಚಬೇಕಾರ ಅವ್ರ ಗೊಬ್ಬರ ಕೊಡ್ತಾರೆ, ಯಾವ್ದು ಬೇನ್ ಹಿಂಡಿ ಕೊಟ್ಟಿರ್ತಾರ, ಒಂದೊಂದು ಹಿಡಿ ತಳಕ್ ಹಾಕಿ ಹಚ್ಚೋದು, ಕೆಳಗಡೆ ಬೇರುಳ ಕಡಿಬಾರ್ದು ಅಂತಂದು.
ಅಂದ್ರೆ ಕೆಳಗ ಅದ್ ಯಾವ್ದು ಬೇರು.
ಆಮೇಲೆ ಏನೈತಿ, ನಾವು 3,000 ಕೊಟ್ಟಿರ್ತಾರೆ ಗೊಬ್ಬರ ಫ್ರೀ.
ಹ್ಮ್ ಹ್ಮ್ ಅದು
ಆದ್ರೆ ಅವ್ರು ಟೈಮ್ ಟೈಮ್ಗೆ ಆಗೋದಿಲ್ಲ, ನಾವು ಹಾಕೋದು ಅವ್ರಿಗೆ ಕೊಡ್ತಾರ. ಮತ್ತೆ ನಮ್ಮ 20-20 DAP potash ಹಿಂಗ ಒಟ್ಟು ಒಂದು ತಿಂಗಳಿಗೊಮ್ಮೆ ಕೊಡೋದಂತ ಇರ್ತೈತ್ರಿ.
ಯಾವ ಗೊಬ್ಬರ ಹಾಕ್ತೀರ? ಹ್ಮ್
ತಿಂಗಳ ಚೇಂಜ್ ಮಾಡೋದು.
ಹ್ಮ್
ಈ ಒಮ್ಮೆ DAP potash ಕೊಟ್ವಿ, ಹಿಂದೆಗಡೆ ಬರೀ 20-20 ಕೊಡ್ತವಿ.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಅದು 15-0 ಅಂತ ಬರ್ತೈತಿ.
ಹ್ಮ್.
ಅದು ಒಟ್ಟು ಹಂಗ ತಿಂಗಳ ಬದ್ಲಿ ಬದ್ಲಿ.
ಆ ಥರ ಯಾವ ಥರ ಒಟ್ಟು ಪ್ರತಿ ತಿಂಗಳೂ ಕೊಡ್ತೀರಿ?
ಮಿಕ್ಸ್ ಗೊಬ್ಬರ.
ಪ್ರತಿ ತಿಂಗಳು ಕೊಡೋಣಕ್ಕಿರ ಕೊಡ್ಲೇಬೇಕು ಪ್ರತಿ 1.5 ತಿಂಗಳೊಮ್ಮೆ.
ದೀಡ್ ತಿಂಗಳಿಗಾರ ಕೊಡಬೇಕು. ಕೊಡ್ಲೇಬೇಕು.
ಎಲ್ಲಿವರೆಗೆ ಕೊಡ್ತೀರ?
ಅದು ಹಂಗ ಸ್ಟಾರ್ಟಿಂಗ್ ರೀ ಅದು ಒಟ್ಟ.
ಅಂದ್ರ ನೀವು ಫಲ ಕೊಡಕ್ ಸ್ಟಾರ್ಟ್ ಆಗಿಂದ ಕೊಡಕತ್ರ ಏನ ಸಣ್ಣದಿದ್ದಾಗ?
ಫಲ ಕೊಡಾಕ ಇಲ್ರಿ, ಈಗ ಹಚ್ಚಿ ತಿಂಗ್ಳಿಗೆ ಕೊಡ್ತೇವೆ, ನಮ್ಗೆ ಅನಾನುಕೂಲ ಆಯ್ತು 2-2 ತಿಂಗಳು ಹೋಗೋದು. ಒಟ್ಟು ಅದು ಹೆಂಗ್ ಹೆಂಗ್ ದೇಖ್ರಿಕ್ಕಿ ನಾವು ಮಾಡ್ತೇವಿ ಹಂಗ ಫಲ ಕೊಡಕ್ ದೌಡ ಶುರು.
ಈಗ ನೀವು ಸಾಲಿನ ಸಾಲು 30 ಫೀಟ್ ಅಂತ ಜಿಗ್ಜಾಗ್ ಶೈಲಿ ಅಂದ್ರೆ ಈ ನಡುವೆ 3 ವರ್ಷದವರೆಗೆ ಫಲ ಸಿಗಲ್ಲ ಅಂತೀರಿ.
ಹ್ಮ್ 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 3-5 ವರ್ಷದ ಮಟ್ಟ ಬರ್ತೈತಿ ಮಾಡಾಕ.
ಅಂದ್ರ ಅಂದ್ರ ನಡುವೆ ಏನ್ ಮಾಡ್ತೀರಿ?
ಪೀಕ್ ಮಾಡಾಕ ನಡು ಏನಾರ ಮಾಡ್ಕೋಬೋದು ನಾವು.
ಏನೇನ್ ಮಾಡ್ತೀರಿ ಅದ್ರಾಗ ಮಾಡಿದ್ರೆ?
ಗೋಂಜಾಳ, ಟಮಾಟಿ, ಮುಳಗಾಯಿ, ಇದು ಯಾವ್ದ ತರಕಾರಿ ಅದು ಎಲ್ಲಾರು ಬೆಳಿತೈತಿ.
ಈಗ 3 ವರ್ಷ 5 ವರ್ಷದವರೆಗೆ ಮಾಡಕ್ ಬರುತ್ತ ಅಂದ್ರೆ ಈಗ 5 ವರ್ಷದ ನಂತರ ಅಥವಾ 3 ವರ್ಷ ನಂತರ ಯಾಕೆ ಮಾಡಕ್ ಬರಲ್ಲ?
ಗಿಡದ ಹರಿ ದೂರ ಬಂದ್ಬಿಡ್ತಾವ್ರಿ ಅದ್ರ. ಅದು ಏನಾಕತ್ತೆ ಅಂದ್ರ ಅದು ಇರೋದು 30 ಫೂಟ್ನ್ಯಾಗ ಬರ್ಬರ್ತ ಬರ್ಬರ್ತ ಬರೇ 10-12 ಫೂಟ್ ಉಳಿತೈತಿ. ಅದು 10-12 ಫೂಟ್ನ್ಯಾಗ ಏನ್ ಬರ್ತೈತಿ? ಅಚ್ಚಿಚ್ಚಕ್ ಬೇರೆ ಹರಿದ್ ಬಿಡ್ತಾವ.
ಹಂಗಾಗಿ ಆಮೇಲೆ ಏನಾದ್ರೂ ಇದನ್ನ ನೀವು ಕಲ್ಟಿವೇಶನ್ ಮಾಡಲ್ಲ ಅಂತ ಕೇಳಿದೆ.
ಕಲ್ಟಿವೇಶನ್ ಮಾಡಂಗಿಲ್ರಿ. ಈಗ 3 ವರ್ಷದ ಆದ್ಮೇಲೆ ಕಡೆಗೆ 5 ವರ್ಷದ ಮಾಡೋದಕ್ಕ ಅದ್ರ ಮೇಲೆ ಮಾಡಕ್ ಆಗಂಗಿಲ್ಲ, ಮಾಡಬಾರ್ದು.
ಮಾಡಬಾರ್ದ್ರ ಮಾಡಬಾರ್ದ್ರ ಅಥವಾ ಓ ಹಂಗಾಗಿ ಕಲ್ಟಿವೇಶನ್ ಮಾಡಬಾರ್ದು.
ಫಲನ ಕಡಿಮೆ ಅಂತ್ರಿ ಅದು. ಅದ್ರ ಬೇರು ಗಿಂಜ್ ಬೇರದ ಮ್ಯಾಗ ಬರ್ತಾವಂತ್ರಿ. ಹಿಂಗಾಗಿ ಬರೀ ದನ ಕರೆ ಸತಿ ತೋರ್ಸಾಡಂಗಿಲ್ಲ ಅದನ್ನ. ಅದ್ರ ಎಲ್ಲ ಬಾಳ.
ಅಂದ್ರ ಅವಾಗ ಸಹಜ ಕೃಷಿ ಆಗ್ಬಿಡುತ್ತೆ ಅದು.
ಹಾ, ತಿಂಗಳ ಸುಮ್
ಈಗ ಈಗ ಸಹಜ ಕೃಷಿ ಅಂದ್ಕೂಡಲೇ ನೀವು ಹುಲ್ಲು ಹಂಗ ಬಿಟ್ಟು ಬಿಡ್ತೀರಿ.
ಕೈನಾಶ್ ಹೊಡ್ಯೋದು, ಇಲ್ಲ ಮಗ್ಚೇರ್ ಅಂತ ಐತಿ, ಮಗ್ಚೇರ್ ಹೊಡ್ಯೋದು, ಇವೆರಡು ಆಪ್ಷನ್ ಅದ್ರಾಗ.
ಒಟ್ಟೇನ ಮೇಲೆ ಹುಲ್ಲು ಕಟಿಂಗ್ ಮಾಡ್ಕೊಂಡು ಅಷ್ಟೇ, ಅದು ಬಿಟ್ರೆ ನಿಮ್ಗೆ ಈಗ ನೀವು ಡ್ರಿಪ್ ಮುಖಾಂತರ ನೀರ್ ಕೊಟ್ರು ಅಥವಾ ನೀರ್ ಹರಿಸಿ ಕೊಡ್ತೀರ?
ಹಾ ಹಾ ಹುಲ್ ಕಟಿಂಗ್ ಮಾಡೋದ ಅಂದ್ರ ಕಲ್ಟಿ ಇದನ್ ಮಾಡಂಗಿಲ್ಲ ಅದನ್ನ. ಇಲ್ರಿ, ನಾವು ನಮ್ಮ ಹೊಳೆ ಹೋಗೋರೆ ಡ್ರಿಪ್ ಮಾಡೋದಿಲ್ಲ, ನಾವು ನೀರ್ ಹಾಸ್ತೇವೆ ಹಾಸ್ತೇವೆ ಹೊಯ್ ನೀರ.
ನೀರ್ ಹಾಸ್ಲೇಬೇಕು. ಅಂದ್ರ ನೀರ್ ಜಾಸ್ತಿ ಐತಿ ಅಂತ ನೀವು ಹಂಗ ಹಾಸ್ತೀರ?
ಹಂಗ ಇಲ್ಲ ಇಲ್ರಿ, ಡ್ರಿಪ್ ಮಾಡಾಕ ಹೊಳಿ ಬಂದಾಗ ಅವ್ನು ತೆಗೆದಿಡೋದಾಗಲ್ಲ. ಆ ಕಣಕ್ಕೆಲ್ಲ ಕೊಚ್ಕೊಂಡ್ ಹೋಗ್ಬಿಡ್ತಾವು. ಆ ಕಣಕ್ ನಾವು ಹಾಯಿ ನೀರ ಹಾಸ್ತೇವೆ.
ನೀರ್ ಹಾಸ್ತೀರಿ ಅಂದ್ರ ಸಣ್ಣ ಇದ್ದಾಗ, ದೊಡ್ಡ ಇದ್ದಾಗ ಈಗ ಅವಾಗ ನೀರೇನ ಜಾಸ್ತಿ ಬೇಕಾಗುತ್ತಾ ಕಡಿಮೆ?
ಯಾವಾಗದ ವಾರಕ್ಕೊಮ್ಮೆ ಬೇಕು.
ಅದಕ್ಕೆ ನೀರ್ ಜಾಸ್ತಿ, ನೀರ್ ಜಾಸ್ತಿ ಬೇಕು, ನೀರ್ ಜಾಸ್ತಿ ಬೇಕು.
ಹಾ, ಜಾಸ್ತಿ ಬೇಕು ನೀರು, ಪ್ರಮಾಣ ಭಾಳ ಬೇಕು ಅದಕ್ಕೆ, ನೀರು ಭಾಳ ಬೇಕು.
ಈ ದೊಡ್ಡ ದೊಡ್ಡ ಮರ
ನೆಲ ಆರಂಗಿಲ್ಲ, ನೀರ್ ನಿಲ್ಲಂಗಿಲ್ಲ, ಹಿಂಗ
ಒಟ್ಟೆ ಗಿಡ ಕೆಡಂಗಿಲ್ಲ.
ಕೆಡೋದಿಲ್ಲ, ಕೆಡೋದಿಲ್ಲ, ಗಿಡ ಕೆಡೋದಿಲ್ಲ.
ಗಿಡ ಕೆಡಲ್ರಿ.
ನಾವು ಈ ಸಲ ಈಗ 3 ವರ್ಷದಿಂದ ಹಚ್ಚಿದ್ವಿ. ಹಚ್ಚಿ 15 ದಿವ್ಸಕ್ಕ ಒಂದು ತಿಂಗಳು ನಿಂತ್ಕಂತ ನೀರು.
ಹಚ್ಚಿದ ಒಂದ್
ಹೌದು, 15 ದಿವಸ ಹಚ್ಚಿ 15 ದಿನಕ್ಕ ಹೊಳಿ 2 ಆಳ ನೀರು, 2 ಆಳಕ್ಕಿಂತ ಹೆಚ್ಚು.
ಅಂದ್ರ ನೀರ್ ಅದ್ರ ಮೇಲೆ ನಿಂತಿತ್ತ ಕೆಳಗನ?
ಈಗ ಮನ್ಯಾಗ ಒಂದ್ ಆಳ ನೀರು ಅಂದ್ರೆ ಹೊಲ್ದಾಗ ಎಟ್ಟಿದ್ದಿತ್ರಿ, ಒಂದಾಗಿ ಸಾಲಿಲ್ಲ ಅವು.
ಒಂದಾಗಿ ಸಾಲ.
ಸಾಲಿಲ್ಲ. ಭಾಳ ಜಾತಿ ಮಂಡ ಜಾತಿ ಅದು.
ಈಗ ಅದನ್ನ ಈಗ 3 ವರ್ಷ ಅಥವಾ 5 ವರ್ಷ ಅಂದ್ರಲ್ಲ, ಅವಾಗ ಫಸಲು ಯಾವ ತರ ಸಿಗುತ್ತೆ ನಿಮಗೆ?
ಹ್ಮ್
ಅಂದ್ರ ಗೊನೆ ಹೆಂಗ್ ಸಿಗುತ್ತೆ?
ಗೊನೆ ಅಂದ್ರೆ ಈಗ ಸಣ್ಣ ಇರ್ತಾವ ಸರ್, 1 kg, 2 kg, 5 kg ಮಟ ಈಗ ಸದ್ಯ ಅದಾವ.
ಅಂದ್ರ 3 ವರ್ಷ ನಂತರ.
ಹಾ, 3 ವರ್ಷದಿಂದ ಅತ್ಲಾಗ ಹಂಗ ಹೆಚ್ಚಿಗೆ ಹಾಕಿ ಅಂತ ಹೋಗತ್ತೆ ಅದು. ನಾವ್ ಹೆಂಗ ಅದಕ್ಕ ತಿಂಗಳ ತಿಂಗಳ ಟೈಮ್ ಹಾಕ್ತೇವಿ, ಅದಕ್ಕೆ ಆಹಾರ ಹೆಂಗ್ ಹಾಕ್ತೇವೆ ಗೊಬ್ಬರನ, ಹಂಗ ಇಂಪ್ರೂವ್ ಹಾಕಿ ಅಂತ ಹೋಗ್ಬಿಡ್ತೈತೆ.
ಅದ್ ಈಗ 5 ವರ್ಷ ನನಗ ಈಗ ಒಂದ್ 15 ಕೆಜಿ ಆಗ್ಬೇಕು ಅದು ಕೊನೆ.
ಅಂದ್ರ
5 ವರ್ಷದ ಗಿಡ ಅದಾವ ಅಂದ್ರ ಹತ್ತತ್ರದ 15 ಕೆಜಿ ಆಗಬೇಕು ಅವು.
15 ಕೆಜಿ. ಈಗ ನಾವು ಆಗ ಕೇಳ್ಪಟ್ಟಂಗಂದ್ರ ಈಗ ನಮ್ಮ ರಾಜ್ಯದಲ್ಲೇ ಹಾವೇರಿಯಲ್ಲೇ ಅತಿ ಹೆಚ್ಚು ಬೆಳೆಯುವಂತ ಇದು ತಾಳೆ, ಅದು ಅತಿ ತೂಕ ಕೊಡುವಂತ ಗೊನೆ ಸಿಗುತ್ತಾ ಅಂತ ಕೇಳ್ತಾರೆ.
ರೈಟ್.
ಇಲ್ಲಿ ಯಾಕೆ ಅಷ್ಟು ಜಾಸ್ತಿ ತೂಕ ಬರುವಂತ?
ಈ ಭೂಮಿ ಅಂತದ್ರಿ ಅದು ಫಲವತ್ತಾದ ಭೂಮಿ ಇದು. ಏನ ಹಾಕ್ರಿ ಬಾಳ ಭೂಮಿಯಾಗನ ಫಲವತ್ತೈತಿ. ನಾವು ಮಾಡ್ಯಾವ ಅನ್ನೋದ್ಕಿನ.
ಅಂದ್ರೆ ಬಂಗಾರಂತ ಮಣ್ಣ ಇದು.
ಹಾ, ಹೌದೌದು. ಹುಡುಕಿನ ಅಂದ್ರ ಒಂದ್ ಕಲ್ಲು ಸಿಗೋದಿಲ್ಲ. ಏಟ ನೀರ್ ನಿಂತ್ರ ಕೆಡಂತ ಭೂಮಿ ಅಲ್ಲ.
ಕೆಡಂತ ಭೂಮಿ ಅಲ್ಲ, ಹರಿದು ಹೋಗುವಂತದಲ್ಲ.
ಬಾಲೆ ಮಂಡ ಭೂಮಿ ಅದು.
ಹಿಂಗಾಗಿ ಆ ಮಣ್ಣಿನ ಫಲವತ್ತತೆ.
ಹಿಂಗಾಗಿ ಫಲವತ್ತ ಏನ ಹಾಕ್ತಿಲ್ಲ ನೀವು ಬಾಲೆ ಪಿಂಡು ಬರ್ತಾವ.
ಈಗ ಎಷ್ಟೋ ಜನ ಇದನ್ನ ಹಚ್ಚಿ ಬಿಟ್ಟವ್ರು ಉಂಟು, ಆಮೇಲೆ ಕಡಿಸ್ತೇವ್ರು ಉಂಟು. ಆದ್ರ ಇದು ನೀವು ವಾರ್ಷಿಕ ಬೆಳೆ ಆಗಿರ್ಲಿ, ನಾವು ಪೂರ್ತಿ ಬಿಟ್ಟ ಬಿಡ್ತೀವಿ ಅಂತ ಯಾಕೆ ತೀರ್ಮಾನ ತಗೊಂಡ್ರ ಅಂತಂದ್ರ ಇಲ್ಲಿ ಲಾಭ ಇರ್ಬೋದಾ?
ಅದ ಲಾಭ ಐತ್ರಿ ಇದ್ರಾಗ. ಈ ಲಾಭ ಐತ್ರಿ ಅಲ್ರಿ.
ಯಾವ ತರ ಲಾಭ ಅಂತೀರಿ?
ಈಗೇನ ಒಂದೊಂದ್ ಗೊನಿ ಕಡಿಮೆ ಅಂದ್ರ 30 ಕೆಜಿ ಅದಾವು. ಈ ನಮ್ ಕಾಕಾರ ಹಚ್ಚಾರ 8 ಎಕರೆ ಶುರು ಐತಿ ಮಾಲ್. ತಿಂಗಳ 3-4 ಟನ್ ಬರ್ತೈತಿ.
3-4 ಟನ್ ರೀ.
ಟನ್ 15 ದಿನಕ್ಕೊಮ್ಮೆ 3 ಟನ್ ಬರ್ತೈತಿ ಅದ.
15 ದಿನಕ್ಕೆ 3 ಟನ್ ರೀ.
3, 4 ಹಿಂಗ 5. ಚಳಿಗಾಲದಾಗ ಸ್ವಲ್ಪ ಕಡಿಮೆ ಆಗೈತಿ. ಬ್ಯಾಸಿಗೆ ದಿನದಾಗ 5-6 ಟನ್ ಬರ್ತೈತಿ 8 ಎಕರೆಕ 15 ದಿವಸಕ್ಕೊಮ್ಮೆ.
ಬ್ಯಾಸಿಗೆ ಜಾಸ್ತಿ ಆಗ್ಬಿಡುತ್ತೆ.
ಬ್ಯಾಸ್ಗೆ ಜಾಸ್ತಿ ಆಗತ್ತೆ. ಚಳಿಗಾಲದಾಗ ಬಲಿಯದಲ್ಲ ದೌಡು ಹಣ್ಣ ಚಳಿಗೆ ದಿವಸ ತಗೊಂತೈತಿ.
ಸ್ವಲ್ಪ ದಿವ್ಸ ತಗೊಂಡೈತೆ ಅದು.
ಒಟ್ಟು ಕಡಿಮೆ ಮಾಲ್ ಅವಾಗ.
ಅಂದ್ರ ಬಿಸಿಲು ಬೇಕು, ಅದ ಬಿಸಿಲಾಗ್ಲಿ, ಬಿಸಿಲಾದ್ರ
ಅದ ಬ್ಯಾಸಿಗೆ ಆಗ್ಲಿ ಏಕರಕ್ಕೊಮ್ಮೆ ಬಂದ್ ಬಿಡ್ತೈತಿ. ಅವಾಗ 15 ದಿನಕ್ಕೊಮ್ಮೆ 5 ಟನ್ ಬರ್ತೈತಿ. ಅಂತ ತಿಂಗಳ ಏಟ್ ಆತ್ ನೋಡ್ರಿ.
1 ಟನ್ಗೆ ಎಷ್ಟಾಗುತ್ತೆ ರೀ?
ಮತ್ತೆ ಟನ್ನಿಗೆ 1500 ರೀ.
1500.
ಕ್ವಿಂಟಲ್ಗೆ
ಕ್ವಿಂಟಲ್ 1500, 15,000.
1500, ಟನ್ನಿಗೆ 15,000.
ಈಗ ಭಾಳ ಆತಲ್ರಿ ನೀವು ಹೇಳೋದು.
ಮತ್ರಿ ಅದಕ್ಕೆ ಹಿಂಗಾಗಿ ಯಾರ ಪ್ರತಿ 15 ದಿನಕ್ಕೊಮ್ಮೆ ಶುರುವಾರಿ ಅದು.
ಪ್ರತಿ ಪ್ರತಿ 15 ದಿವ್ಸಕ್ಕೊಮ್ಮೆ ರೀ ಒಂಥರ FD ಇಟ್ಟು ಬಡ್ಡಿ ತಗೊಂಡಂಗ್ರಿ ಅದು.
ಹೌದೌದ್ರಿ. ಅದು ಇವು ಬೇಡ ನಾವಾಗ್ಲಿ ಏನ್ರ ಈ ಆ ತಿಂಗಳು ಕಡಿಯೋದಾಗ ಬಿಟ್ರಷ್ಟ ತಿಂಗಳಿಗೊಮ್ಮೆ ಪ್ರತಿ 15 ದಿನಕ್ಕೊಮ್ಮೆ ಕಡಿಯೋದ ಅದು.
ಪ್ರತಿ 15 ದಿವ್ಸಕ್ಕೊಮ್ಮೆ ಕಟ್ಲೇಬೇಕ್ರಿ.
ಹೌದು, 15 ದಿವ್ಸಕ್ಕೊಮ್ಮೆ ಕಡಿಯಬೇಕು.
ಮಾರ್ಕೆಟಿಂಗ್ ಮಾಡ್ತಾರೆ ಒಂದ್ಸಲ 15 ದಿವ್ಸಕ್ಕೊಮ್ಮೆ ಕಡಿದ್ರ.
ಮಾರ್ಕೆಟ್ ಇಲ್ಲಿ ಒಂದು ಗ್ರೂಪ್ ಮಾಡ್ಯಾರ್ರಿ. ಎಲ್ಲಾರು ರೈತರು ಕಡ್ಕೊಂಡ್ ಹೋಗಿ ಹಸ್ರುತ್ತಿ ಸಿನಿಮಾ ಟಾಕಿ ನಿಂತಲ್ಲೇ ಅಲ್ಲಿ ಎಬ್ರೀಸ್ ಕಟ ಮಾಡ್ಸೋದು, ಸುರಿ ಬಂದ್ ಬಿಡೋದು, ಅವರ ಲೋಡ್ ಮಾಡ್ಕೊಂಡ್ಬಿಡ್ತಾರೆ.
ಅವರ ಲೋನ್ ಮಾಡ್ಕೊಂತಾರೆ, ಪೇಮೆಂಟ್ ಅವರ ಮಾಡ್ತಾರೆ.
ಹೌದೌದು. ಪೇಮೆಂಟ್ ಈಗ ಒಂದ್ ಕಟಾವ್ ಆತ್ರೆ ಇನ್ನೊಂದ್ ಕಟಾವ್ ಏನ್ ಹೋಗತ್ತಲ್ಲ ಅವಾಗ ಬರ್ತೈತ್ರಿ. ತಿಂಗಳಿಗೊಮ್ಮೆ ಬರ್ತೈತಿ.
ತಿಂಗಳಿಗೊಮ್ಮೆ ಅಂದ್ರ ಈ ತಿಂಗಳ ಅಲ್ಲಿ ಮುಟ್ಟಿದ ನಂತರ ವಾಪಸ್ ನೀವು ಕಳಿಸುವಾಗ ಬರುತ್ತೆ.
ತಿಂಗಳಿಗೊಮ್ಮೆ ಬರ್ತೈತಿ. ಹೊಳ್ಳಿ ಬರೋ ತಿಂಗಳಿಗೆ ಬರ್ತೈತಿ ಅದು. ಎಲ್ಲ ಬ್ಯಾಂಕಿಗೆ ರೀ.
ಏನು ನಿಮಗೆ ಮೋಸ ಆಗಲ್ಲ.
ಏನೇನು ಮೋಸ ಆಗಲ್ಲ, 1 ರೂಪಾಯಿನೂ ಮೋಸ ಆಗೋದಿಲ್ಲ. ಕಂಟಿ ಕರೆಕ್ಟ್ ಹಾಕ್ತಾರ.
ಒಂದ್ ಎಕರೆಗೆ ಒಂದ್ ವರ್ಷಕ್ಕೆ ಎಷ್ಟು ಉಳಿತಾಯ ಮಾಡ್ಬೋದ್ರಿ ಇದು?
ಹಾ ಅಲ್ರಿ, ಈಗ ಹಂಗ ವಿಚಾರ ಮಾಡ್ರಿ, 8 ಎಕರೆ ಅದು 15 ದಿನಕ್ಕೊಮ್ಮೆ ಇಷ್ಟು ಬಂದ್ರ ಎಷ್ಟ್ ಆಕೈತಿ ರೊಕ್ಕ ಅದು?
ಒಂದ್ 8 ಎಕರೆ ರೀ. ಹ್ಞೂ ರೀ. 8 ರೀ 15
ತಿಂಗಳಿಗೆ ನೀವು 8 ಟನ್ ಹೇಳ್ತಾರೆ.
ತಿಂಗಳಿಗೆ 8 ಹಾಂ.
ಹಾ.
8 15,000.
15,000.
ಹಾ.
8 15.
15,000 ರೀ. 8 ರೀ 15.
ಹಾ.
120, 120.
8
1,20,000.
ಹಾ.
1,20,000.
ಮತ್ರಿ ಏನೈತ್ರಿ ಅದ್ರಾಗ ಶ್ರಮ ಏನೈತಿ? ಕಡಿಯೋದಷ್ಟ ಅಲ್ಲ ಕೆಲಸ, ಯಾರು ಕಡ್ಕೊಂಡ್ ಹೋಗೋದಲ್ಲ, ಕಳವು ಮಾಡೋದಲ್ಲ. ಹಾ, ಇವತ್ತು ಹಾ ಹೋನ್ ಮಾಮ. ಹಾ ಹಾ ಏನ?
ಈಗ 1,20,000 ಪ್ರತಿ ಮಂತ್.
ಹೌದ್ರಿ. ಹಾ ಹಾ, ಮ್ಯಾಗ ಹೋಗಂಗಾರ. ಹಾ, ನೋಡ್ ನೋಡ್, ಒಂದ್ 40,000 ಖರ್ಚಾಗ್ಲಿ.
ಫುಲ್ 40,000 ಹೆಂಗ್ ಖರ್ಚಾಗುತ್ತೆ ಅಂತ್ರಿ?
ಮತ್ತ ಅದಕ್ಕೆ ಕಳೆನಾಶಕ ಹೊಡೆಯೋದಿರ್ತೈತಿ.
ಒಂದ್ರ
ಅದ್ರಾಗ ಆಳಿನ ಕೆಲಸ, ಗರಿ ಕಡ್ದದ್ದಂತ ಇರ್ತೈತಿ, ಗೊನಿ ಕಡ್ದದ್ದಂತ ಇರ್ತೈತಿ, ತಿಂಗಳ ಗೊಬ್ಬರ ಅಂತ ಇರ್ತೈತಿ.
ಈಗ ಅಲ್ರಿ, ಈಗ ಗರಿ ಅಂದ್ರೆ ಕಡದ್ ಅಂದ್ರೆ ಅದನ್ನು ಗೊಬ್ಬರ ಮಾಡ್ಬಿಡ್ತೀರಲ್ಲ?
ಹ್ಮ್ ಹಾ, ಪೌಡ್ರ್ ಮಾಡಿಬಿಡ್ತಾರಲ್ರಿ.
ಅದನ್ನು ಗೊಬ್ಬರ ಮಾಡ್ಕೊಂಡ್ಬಿಡ್ತೀರ, ಅದೇನ್ ಲಾಸ್ ಆಗಂಗಿಲ್ಲ?
ಹಾ, ಹ್ಞೂ ರೀ, ಲಾಸ್ ಆಗೋದಿಲ್ಲ, ಲಾಸ್ ಆಗೋದಿಲ್ಲ. ಅದ್ರಾಗ ಏನು ಲಾಸ್ ಆಗೋದಿಲ್ಲ. ಗರಿ ಪೌಡ್ರ್ ಆಕೈತಿ, ಮತ್ತೆ ಕಸ ಕಡ್ಡಿ ಮಿಷನ್ಗೆ ಹೊಡೆದು ಅದು ಗೊಬ್ಬರ ಆಕೈತಿ, ಎರೆಹುಳ ಗೊಬ್ಬರ ಆದಂಗ ಆಗ್ಬಿಡ್ತೈತಿ.
ಅದು ಗೊಬ್ಬರ ಆಗುತ್ತೆ. ಹಿಂಗಾಗಿ ಅಂದ್ರ ನಿಮ್ ಖರ್ಚು ಲೆಕ್ಕ ಮಾಡ್ಕೊಳಕತ್ತಿದ್ರಾಗ ಒಂದ್ 40,000 ಖರ್ಚು ಅಲ್ಲಿ ಮ್ಯಾಗದ.
ಹಾ, ಖರ್ಚು. ಹ್ಞೂ ರೀ. ಹಾ, 30 ಬೇಕಾರೆ. ಯಾಕ ಮತ್ತೆ ಈಗ ತಿಂಗಳಿಗೆ ಆಗ್ಲಿಲ್ಲ ಅಂದ್ರೆ ಯಾರ್?
ಒಂದ್ ಆಳ್ ಇಟ್ಟಿನಿ ಅದು ಇದ್ರ ಅಂದ್ರೆ ಒಂದ್ 40 ಮಾಡ್ಕೊಳ್ರಿ.
ಹಾ ಹಾ,
ಈಗ ಕೊನೆಗೆ ನೀವು ಒಳಗೆ 1 ಲಕ್ಷ ಪರ್ ಮಂತ್
ಹೌದ್ರಿ, ಉಳಿತೈತ್ರಿ.
ಈ ಒಬ್ಬ.
ಅದನ್ನ ಹೆಚ್ಚು ಉಳ್ಸೋದಾಗೋದಿಲ್ರಿ ಅಷ್ಟು. 3 ತಿಂಗಳು 4 ತಿಂಗಳ ಪುಟ್ನ್ಯಾಗ ಉಳ್ಸೋದಕ್ಕೆ ಆಗ ಸಾಧ್ಯ ಇಲ್ಲ ಈಗ.
ಸಾಧ್ಯನೇ ಇಲ್ಲ. ಅದ ಉದ್ದೇಶಕ್ಕೆ ಇದನ್ನ ಆಯ್ಕೆ ಮಾಡ್ಕೊಂಡ್ರಿ.
ಹಾ, ಇದನ್ನ ಗಿಡಗಂಟಿ ಮಾಡೋದು ಈಗ.
ಅದೇ ಉದ್ದೇಶಕ್ಕೆ.
ಹಾ,
ದಿವಸ ಅದ್ರಾಗ ಕೆಲಸ ಇರಂಗಿಲ್ಲ.
ಅಲ್ರಿ, ಹುಲ್ಲು ಫಲ ಆಗೈತೆ ಅಂದ್ರೆ ಇವತ್ತು ಮಾಡಬೇಕನ್ನಂಗಿಲ್ಲ, ಇನ್ನೊಂದ್ ತಿಂಗಳು ಬಿಟ್ಟು ಮಾಡಿ ಅದನ್ನ ತಡ್ಕಂತತೆ.
ರೋಗ ಏನ್ ಬರುತ್ತೆ ಅದು?
ರೋಗ ಬರೋದೇ ಇಲ್ರಿ ಅದಕ್ಕೆ, ರೋಗನ ಇಲ್ಲ ಅದಕ್ಕೆ.
ರೋಗ ಇಲ್ರಿ?
ಹಾ, ರೋಗ ಅನ್ನಂತದ ಇಲ್ಲ.
ನೀವು ಅನ್ಕೊಂಡ ಮಟ್ಟಿಗೆ ಏನು ಹಾವೇರಿ ಜಿಲ್ಲಾದ ಬೆಸ್ಟ್ ಬೆಳಿತೈತೋ ಅಥವಾ ಎಲ್ಲಾ ಕಡೆ ಬೆಳಿಬೋದ?
ಇಲ್ಲ ಇಲ್ರಿ, ಕೆಲವೊಂದ್ ಎಲ್ಲಾ ಕಡೆಗೆ ಐತಿ ಅದ. ಎಲ್ಲಾರು ಹೇಳ್ತಾರಲ್ಲ, ಎಲ್ಲಾ ಕಡೆಗೂ ಚಲೋ ಐತಿ ಅದ, ಬಾಳ
ಒಟ್ಟು ನಾವು ಗೊಬ್ಬರ ನೀರು ಸರಿಯಾಗಿ ನೋಡ್ಕೊಂಡ್ರೆ ಇನ್ನೂ ಒಳ್ಳೊಳ್ಳೆ.
ಚಲೋ ಐತಿ. ಹೌದ್ ಹೌದ್ರಿ, ಕರೆಕ್ಟ್. ಇನ್ನೂ ಒಳ್ಳೆ ಫಲ ಚಲೋ ಆಗೈತಿ.
ನಾವು ಹೆಂಗೆಂಗ ಗೊಬ್ಬರ ಹಾಕ್ತೇವಿ ಹಂಗಂಗ ಫಲ.
ಹ್ಮ್
ನೋಡಿ ಸ್ನೇಹಿತರೆ, ಯಾರಾದ್ರೂ ಒಂದು ಹೊಸ ಹೊಸ ಬೆಳೆ ಬೆಳಿಬೇಕು ಅಂತ ಯಾಕೆ ಪ್ಲಾನ್ ಮಾಡ್ತಿರ್ತಾರ ಅಂದ್ರ ಒಂದೇನೋ ಒಂದು ಪ್ಲಾನ್ ಮಾಡ್ಕೊಂಡಿರ್ತಾರ.
ಹೌದೌದು,
ಆ ಪ್ಲಾನ್ ನಾವು ಫುಲ್ ಟೈಮ್ ಮಾಡಕ್ಕಾಗಲ್ಲ, ಇನ್ನು ಆಳು ಖರ್ಚು, ಆ ಆದಾಯ ನಮಗ ಇಲ್ಲ, ಸುಮ್ನೆ ಯಾಕಪ್ಪ ಒಂದು ವಾರ್ಷಿಕ ಒಂದು ಬೆಳೆ ಬೆಳೆ ಬಿಡೋಣ, ಅದು ನಮ್ಮ ಏರಿಯಾಕ್ಕೆ ಸೂಟ್ ಆಗಂತ ವಾರ್ಷಿಕ ಬೆಳೆ ಬೆಳ್ಬೇಕಂತ ಪ್ಲಾನ್ ಮಾಡ್ಕೊಂತಾರ.
ಆಗಲ್ಲ. ಹೌದೌದು ಹೌದು. ಮನ್ಯಾಗ ಯಾರು ಮಾಡೋದಿಲ್ಲ ಅಂದ್ರು ಕೂಡ ಇಂಥವ್ ಮಾಡಿಕೊಂಡ್ರ ತಿಂಗಳ ದಿನ ಹೋಗಿ ಮಾಡೋದಿರೋದಲ್ಲ, ಏನಿಲ್ಲ, ಕೈ ಮುಟ್ಟಿ ಏನಿರ್ತೈತ್ರಿ. ಹೌದಲ್ರಿ,
ಆಮೇಲೆ ಈ ಕಲ್ಟಿವೇಶನ್ ಮಾಡಂಗಿಲ್ಲ.
ಮಾಡಂಗಿಲ್ಲ,
ಆದ್ರೆ ಮಾಡಿದ್ರೆ ಮತ್ತೆ ಅದು ಕೆಟ್ಟ ಹೋಗ್ತೈತಿ.
ಕೆಟ್ಟ ಹೋಕತಿ.
ಸುಮ್ನೆ ಸಹಜವಾಗೇ ಬಿಡ್ಬೇಕು. ಈ ತರ ಸಹಜ ಕೃಷಿ ಕಡೆ ಒಂದಿದೆ, ಮತ್ತೆ ಅರಣ್ಯ ಕೃಷಿ ಆಗಿರುತ್ತೆ.
ಹ್ಮ್
ಜೊತೆಗೆ ನಿಮಗೆ ಸಬ್ಸಿಡಿ ಅಥವಾ ಪ್ರತಿ ವರ್ಷ ಏನಾರ ಕೊಡ್ತಾರೆ ಪ್ರೋತ್ಸಾಹಧನ?
ಕೊಡ್ತಾರೆ ಕೊಡ್ತಾರ ಅದ್ರದ್ದು. ಹಾ, ಕೊಡ್ತಾರೆ. ಈ 3 ವರ್ಷ ಅಂಕರ್ ಗೊಬ್ಬರ ಫ್ರೀ ಕೊಡ್ತಾರೆ ಅವ್ರು.
ಎಕರೆಗೆ ಎಷ್ಟು?
3 ವರ್ಷ ಫ್ರೀ.
ಪ್ರತಿ
ಮತ್ತ ಈ ಹಣ್ಣು ಕಟಾವಿಂದು, ಕಟಾವಿನ ಹಣ್ಣು ಕಡಿಯಕ್ ಶುರು ಆಗದಲ್ರಿ, ಕೆಜಿಗೆ 1 ರೂಪಾಯಿನ ಹಾಕ್ತಾರ ಅವ್ರು ಕಟಾವ್ ಚಾರ್ಜ್ ಅಂತ.
ಕಟಾವ್ ಚಾರ್ಜ್.
ಆದ್ರ ತಿಂಗಳ ಬರದಲ್ರಿ ಅದು, 6 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಬರ್ತೈತಿ ಒಟ್ಟು.
3 ತಿಂಗಳು. ಒಟ್ಟು ಹಾಲು ಉತ್ಪಾದಕರಿಗೆ ಕೊಡ್ತಿರ್ತಾರ ಹಂಗ ನಿಮಗೂ ಕಳ್ಸೋದನ್ನ.
ಹಂಗ ಬರ್ತೈತ್ರಿ ಅದು. ಅವ್ರ ಪ್ರೊಸೀಜರ್ ಇರ್ತಾವ್ರಿ, ಅದ್ರ ಪ್ರಕಾರ ಹಾಕ್ತಾರ ಅವ್ರು.
ಈಗ ಪಾಮ್ ಎಣ್ಣೆ ನಾವು ಊಟ ಮಾಡ್ತೀವಿ, ಇದೇ ಎಣ್ಣೆ.
ಇದ ಎಣ್ಣೆ ರೀ ಮತ್ತ ಪಾಮ್ ಎಣ್ಣೆ ಇದ ಪ್ಯಾಕೆಟ ರೀ.
ಇದೇ ಗಿಡದ.
ಇದ್ರದ್ದು ಶಿವಮೊಗ್ಗದಾಗ ಐತ್ರಿ ಇದು.
ಅಂದ್ರೆ ಫ್ಯಾಕ್ಟ್ರಿ.
ಫ್ಯಾಕ್ಟ್ರಿ ಅಲ್ಲಿಗೆ ಹೋಗತ್ರಿ ಅದು.
ನಿಮಗೇನ ಬೋನಸ್ ಈಗ ಏನ ಶುಗರ್ ಫ್ಯಾಕ್ಟ್ರಿ ಅವ್ರು ಶುಗರ್ ಕೊಡಿಸ್ತಿರ್ತಾರ ಚೀಲಗಟ್ಲೆ.
ಹ್ಞೂ ರೀ, ಹ್ಞೂ ರೀ. ಹ್ಞೂ ರೀ.
ಇದೇನ್ ನಿಮ್ಗೆ ಫಾರ್ಮ್ ಕಳಿಸ್ತಾರ?
ನಾವು ಹೋಗಿದ್ರೆ ಕೊಡ್ತಾರೆ ಅವ್ರು.
ಕೊಡ್ತಾರ.
ಕೊಡ್ತಾರ, ಕೊಡ್ತಾರ. ನಮ್ಮ ಮನೆಗೆ ಎಣ್ಣೆ ಪಣ್ಣೆ ಅಂದ್ರೆ ಕೊಡ್ತಾರ.
ಕೊಡ್ತಾರೆ.
ಕೊಡ್ತಾರ.
ನೋಡ್ರಿ ಸ್ನೇಹಿತರೆ, ನಾವು ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ಅಕ್ಕೂರು ಗ್ರಾಮದ ರೈತರ ಈ ತಾಳೆ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.